ಸರ ಸರ ಏನು ಏನಾಗಿದೆ?
ಎಲ್ಲರಿಗೂ ಹೇಳಿದ್ದೀನಿ ಗೌಡ್ರೆ.
ಅಲ್ಲ, ನಾನು ಇವನ್ ಏ ಇರಪ್ಪ, ಯಾಕೆ? ಹಾಂ ಸರ್.
ನೋಡಿ, ಅವನು ಅಭಿವೃದ್ಧಿ ಕೆಲಸಗಳಲ್ಲಿ ವೈಫಲ್ಯ ಆಗಿ ಈ ನಗರದ ಶಾಸಕ, ಅವರಪ್ಪ ನಾರಾಯಣ ರೆಡ್ಡಿ, ಇಬ್ಬರು ಕ್ರಿಮಿನಲ್ಸ್. ನಿಮಗೆಲ್ಲ ಗೊತ್ತಿದೆ ಗೌಡ, ಬಳ್ಳಾರಿ ರಾಜಕಾರಣ ಈ ಕ್ರಿಮಿನಲ್ಸ್ ಹೇಗೆ ಹೆಂಗಿದ್ರು ಅನ್ನೋದು ಗೊತ್ತಿದೆ. ಅನಾವಶ್ಯಕವಾಗಿ ಅವನು ಸಿಟಿಯಲ್ಲಿ ಡೆವಲಪ್ಮೆಂಟಲ್ಲಿ ಫೇಲ್ಯೂರ್ ಆಗಿಬಿಟ್ಟು ಮನೆ ಮೇಲೆ ಬಂದು ರೌಡಿಗಳನ್ನ ಕಳಿಸಿ ಪೋಸ್ಟರ್ ನೆಪದಲ್ಲಿ ಇಲ್ಲಿರುವಂಥವ್ರೆಲ್ಲರನ್ನೂ ಒಡೆದು ಬಡಿದು, ಇಲ್ಲಿ ಶ್ರೀರಾಮುಲು ಅವರು ಗೊತ್ತಾಗಿ ಪೊಲೀಸರನ್ನ ಕರೆಸಿ ಶ್ರೀರಾಮುಲು ಇಲ್ಲಿಗೆ ಬಂದರೆ, ಅರ್ಥ ಆಯ್ತಾ?
ಹ್ಞೂ ಇಲ್ಲ ಸರ್, ನಂದೇನು ನನ್ನ ಪ್ರಶ್ನೆ ಇಲ್ಲ, ನನ್ನ ಪ್ರಶ್ನೆ ಇಲ್ಲ.
ಅವನು ಅನಾವಶ್ಯಕವಾಗಿ ಶ್ರೀರಾಮುಲು ಹೋಗಂತಂದ್ರು ಕೂಡ ಅವನು ಹೋಗ್ಲಿಲ್ಲ. ಅವನು ಪೊಲೀಸರು ಕೂಡ ಸುಮ್ಮನೆ ಕೈ ಕಟ್ಕೊಂಡು ಕುಂತಿದ್ರು. ನಾನು ಗಂಗಾವತಿಯಿಂದ ಬಂದಿದ್ದ ಕಾರ್ ಇಳೀತಾ ಇದ್ದೀನಿ, ಫೈರಿಂಗ್ ಮಾಡೋದು ಶುರು ಮಾಡಿದ.
ನಮ್ಮ ಚಿಕ್ಕ ಚಿಕ್ಕ ಮಾತು ತಗೊಳ್ಳೋದು.
ಸರ್, ಒಂದೇ ನಿಮಿಷ
ಹಾಂ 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 ರೈಟ್.
ಬಳ್ಳಾರಿಯಲ್ಲಿ ಬ್ಯಾನರ್.
ಸರ ಸರ ಏನು ಏನಾಗಿದೆ?
ಎಲ್ಲರಿಗೂ ಹೇಳಿದ್ದೀನಿ ಗೌಡ್ರೆ.
ಅಲ್ಲ, ನಾನು ಇವನ್ ಏ ಇರಪ್ಪ, ಯಾಕೆ? ಹಾಂ ಸರ್.
ನೋಡಿ, ಅವನು ಅಭಿವೃದ್ಧಿ ಕೆಲಸಗಳಲ್ಲಿ ವೈಫಲ್ಯ ಆಗಿ ಈ ನಗರದ ಶಾಸಕ, ಅವರಪ್ಪ ನಾರಾಯಣ ರೆಡ್ಡಿ, ಇಬ್ಬರು ಕ್ರಿಮಿನಲ್ಸ್. ನಿಮಗೆಲ್ಲ ಗೊತ್ತಿದೆ ಗೌಡ, ಬಳ್ಳಾರಿ ರಾಜಕಾರಣ ಈ ಕ್ರಿಮಿನಲ್ಸ್ ಹೇಗೆ ಹೆಂಗಿದ್ರು ಅನ್ನೋದು ಗೊತ್ತಿದೆ. ಅನಾವಶ್ಯಕವಾಗಿ ಅವನು ಸಿಟಿಯಲ್ಲಿ ಡೆವಲಪ್ಮೆಂಟಲ್ಲಿ ಫೇಲ್ಯೂರ್ ಆಗಿಬಿಟ್ಟು ಮನೆ ಮೇಲೆ ಬಂದು ರೌಡಿಗಳನ್ನ ಕಳಿಸಿ ಪೋಸ್ಟರ್ ನೆಪದಲ್ಲಿ ಇಲ್ಲಿರುವಂಥವ್ರೆಲ್ಲರನ್ನೂ ಒಡೆದು ಬಡಿದು, ಇಲ್ಲಿ ಶ್ರೀರಾಮುಲು ಅವರು ಗೊತ್ತಾಗಿ ಪೊಲೀಸರನ್ನ ಕರೆಸಿ ಶ್ರೀರಾಮುಲು ಇಲ್ಲಿಗೆ ಬಂದರೆ, ಅರ್ಥ ಆಯ್ತಾ?
ಹ್ಞೂ ಇಲ್ಲ ಸರ್, ನಂದೇನು ನನ್ನ ಪ್ರಶ್ನೆ ಇಲ್ಲ, ನನ್ನ ಪ್ರಶ್ನೆ ಇಲ್ಲ.
ಅವನು ಅನಾವಶ್ಯಕವಾಗಿ ಶ್ರೀರಾಮುಲು ಹೋಗಂತಂದ್ರು ಕೂಡ ಅವನು ಹೋಗ್ಲಿಲ್ಲ. ಅವನು ಪೊಲೀಸರು ಕೂಡ ಸುಮ್ಮನೆ ಕೈ ಕಟ್ಕೊಂಡು ಕುಂತಿದ್ರು. ನಾನು ಗಂಗಾವತಿಯಿಂದ ಬಂದಿದ್ದ ಕಾರ್ ಇಳೀತಾ ಇದ್ದೀನಿ, ಫೈರಿಂಗ್ ಮಾಡೋದು ಶುರು ಮಾಡಿದ.
ನಮ್ಮ ಚಿಕ್ಕ ಚಿಕ್ಕ ಮಾತು ತಗೊಳ್ಳೋದು.
ಸರ್, ಒಂದೇ ನಿಮಿಷ
ಹಾಂ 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 ರೈಟ್.
ಬಳ್ಳಾರಿಯಲ್ಲಿ ಬ್ಯಾನರ್.